ಈಗ ನಮ್ದು ಎಷ್ಟು ಡೆಡಿಕೇಶನ್ ಅಂದ್ರೆ ನಾವು ಆ ಕಾಲದವ್ರಲ್ವಾ ಅಂತ ಓಲ್ಡ್ ಸ್ಕೂಲು ಟೀಚರು ಸ್ಕೂಲ್ ಬರ ಬನ್ನಿ ಅಂತ ಹೇಳ್ತಾರೆ ಅಷ್ಟೇ ಟೀಚರ್ ಮುಂತ ಬಂದ್ ಟೀಚರ್ಗಿಂತ ಮೊದ್ಲು ಬಂದ್ ಕುತ್ಕೊಳ್ಳೋರು ನಾವೇ ಆ ತರ ಬಾಬಿಯವರು ನಮ್ದು ಈ ಸಿನಿಮಾ ಪ್ರಮೋಷನ್ ಗೋಸ್ಕರ ಏ ಫಸ್ಟ್ ಎಲ್ಲರಿಗೂ ನಮಸ್ಕಾರ ಬಾಬಿಯವರು ಒಂದ್ ಗ್ರೂಪ್ ಮಾಡಿದ್ದಾರೆ ಅಂದ್ರೆ ಈ ಪ್ರಮೋಷನ್ಸ್ಗೆಲ್ಲ ಯಾರ್ಯಾರು ಬರ್ಬೇಕು ಎಷ್ಟೊತ್ತಿಗೆ ಬರಬೇಕು ಇದೆಲ್ಲ ಒಬ್ರು ಔಟ್ ಆಗ್ಬಾರ್ದಲ್ಲ ಅದಕ್ಕೊಂದು ಗ್ರೂಪ್ ಮಾಡ್ಬಿಡ್ತಾರೆ ಆ ಗ್ರೂಪ್ ನಲ್ಲಿ ಏನಂದ್ರು ಇವತ್ತು ಎಲ್ರೂ ಒಂಥರ ಮದ್ವೆಗೆ ಹೋಗೋ ಥರ ನೀವು ಶೃಂಗಾರ ಮಾಡ್ಕೊಂಡ್ ಬರ್ಬೇಕು ಮದ್ವೆ ಮನೆಗೆ ಬಂದಿರೋರ್ ತರ ನೀವು ಶೃಂಗಾರ ಮಾಡ್ಕೊಂಡು ಬರಬೇಕು ಅಂತ ನಾವು ತುಂಬಾ ಡೆಡಿಕೇಟೆಡ್ ಆಗಿ ಇಬ್ರು ಮಾತಾಡ್ಕೊಳೋದು ಯಾವ ಕಾಂಚಿ ಸೀರೆ ಉಟ್ಕೊಳ್ಳೋಣ ನೀನ್ ಯಾವ ಸೀರೆ ನಾವು ಗ್ರೂಪ್ ಅಲ್ಲಿ ಮಾತಾಡ್ಕೊಂಡ್ರಿ ಈ ಸಣ್ಣ ಸಣ್ಣ ಹುಡುಗರೆಲ್ಲ ಇದಾರೆ ಅಂದ್ಬಿಟ್ಟು ಆಚೆ ಬಂದ್ಬಿಟ್ಟು ಮಾತಾಡ್ಕೊಳ್ಳೋದು ಈ ಮಲ್ಗೆ ಹೂ ಮುಡ್ಕೊತಾ ಇದೀಯಾ ಒಡವೆ ಹಾಕೋತಾ ಇದೀಯಾ ಈ ತರ ಎಲ್ಲಾ ಮಾತಾಡ್ಕೊಂಡು ನಾವ್ ಬಂದ್ವಿ ಆದ್ರೆ ಇಲ್ಲಿ ಮೇಲೆ ಗೊತ್ತಾಯ್ತು ನಾವು ಮದುವೆಗೆ ಬಂದಿರೋರು ಮದ್ವೆ ಗಂಡು ಹೆಣ್ಣು ಸ್ವಲ್ಪ ಎದ್ ನಿಂತ್ಕೊಳ್ಳಿ ಸ್ವಲ್ಪ ಎದ್ ನಿಂತ್ಕೊಳ್ಳಿ ಇವ್ರು ಇಷ್ಟು ಸಿಂಪಲ್ ಆಗಿ ಬಂದು ನಾವು ಮದುವೆಗೆ ಬಂದಿರೋ ತರ ಇಲ್ಲ ಜಾತ್ರೆಗೆ ಬಂದಿರೋರ ತರ ಇದ್ರಿ ನಾವೇ ನೀವು ಈ ತರ ನಮ್ಮನ್ನ ನಮ್ಮನ್ನ ಓಲ್ಡ್ ಸ್ಟೂಡೆಂಟ್ಸ್ ಅಂತ ನಿಮಗ್ ಗೊತ್ತಿದ್ದು ನಮ್ ಡೆಡಿಕೇಶನ್ ನಿಮಗ್ ಗೊತ್ತಿದ್ದು ನಮ್ಮನ್ನ ಹಿಂಗ್ ಮಾಡ್ಬಾರ್ದಾಗಿತ್ತು ನೀವು ಅವರಿಬ್ರು ಓಡೋಗಿ ಮದ್ವೆ ಆಗೋ ತರ ಇದ್ದಾರೆ ಅರೇಂಜ್ ಮ್ಯಾರೇಜ್ ತರ ಕಾಣ್ತಾ ಇಲ್ಲ ಅವರು ಅಷ್ಟು ಸಿಂಪಲ್ ಆಗಿ ಬಂದವ್ರು ಈ ತರ ನಮಗೂ ಹೇಳಿದ್ದಿದ್ರೆ ನಾವು ಯಾವ್ದ್ರಲ್ಲಿದ್ವೋ ನಾವು ಹಂಗೆ ಓಡ್ ಬರ್ತಾ ಇದ್ವಿ ಅಯ್ಯೋ ಎಷ್ಟು ಅಲಂಕಾರ ಮಾಡ್ಕೊಂಡಿದೀವಿ ಅಂದ್ರೆ ಯಾರೋ ಬ್ರೈಡಲ್ ಮೇಕಪ್ ನೋಡೋ ಒಬ್ಬನ ಕರೆಸಿಲ್ಲ ಅಷ್ಟೇ ನಾವು ಇನ್ನೆಲ್ಲಾ ಮಾಡ್ಕೊಂಡ್ ಬಂದಿದೀವಿ ನಾವು ಅಷ್ಟು ಅಲಂಕಾರ ಮಾಡ್ಕೊಂಡ್ ಬಂದ್ವಿ ಬಾಬಿಯವ್ರೆ ಅಷ್ಟು ಡೆಡಿಕೇಟೆಡ್ ಕಲಾವಿದರು ನಾವಿಬ್ರು ಈ ಸಿನಿಮಾದಲ್ಲಿ ನನ್ಗೆ ಮಾಧ್ಯಮದವರು ಬಹುಶಃ ನಾವು ತಿಂಗಳಿಗೆ ಒಂದ್ ನಾಲ್ಕು ಸರಿ ಕಿಂತ ಜಾಸ್ತಿ ಸಿಗ್ತಾ ಇದೀವ ಡೈಲಿ ಸಿಗ್ತಾ ಇದೀವ ಅದಕ್ಕಿಂತಲೂ ಒಂದು ಅದೃಷ್ಟ ಏನಿದೆ ಒಬ್ಬ ಕಲಾವಿದೆಗೆ ನಾನು ರೆಡಿ ಆಗ್ತಾ ಇವತ್ತು ಮನೆಯಿಂದ ಆಚೆ ಬರ್ತಾ ನನ್ನ ರೂಮಲ್ಲಿ ನೋಡ್ತಾ ಇದ್ದೆ ಈ ವರ್ಷ ನನಗೆ ಹೆಚ್ಚು ಕಡಿಮೆ ಶೀಲ್ಡ್ ಇದೆ ನನ್ ಮನೆಯಲ್ಲಿ ಅಂದ್ರೆ ಅದು ಒಂದು ಕಾಟ ಇರೋದು ಒಂದು ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ಒಂದ್ ಶೀಲ್ಡ್ ಅದಾದ್ಮೇಲೆ ಕೃಷ್ಣಂ ಪ್ರಣಯಸಕ್ಕೆ ಇದು ಐವತ್ ದಿನ ಪೂರೈಸಿದ್ದು ಅದಾದ್ಮೇಲೆ ಮಾದೇವ ಇಪ್ಪತ್ತೈದು ದಿನ ಪೂರೈಸಿದ್ದು ಇತ್ತೀಚೆಗೆ ಎಕ್ಕ ಸಿನಿಮಾನು ಕೂಡ ಇನ್ನೇನು ನಿನ್ನೆ ಇವತ್ತು ಇಪ್ಪತ್ತೈದು ದಿನ ಪೂರೈಸ್ತು ಈ ರೀತಿ ಕನ್ನಡ ಸಿನಿಮಾಗಳು ಇಷ್ಟು ಚೆನ್ನಾಗಿ ಜನ ಪ್ರೀತಿಸ್ತಾ ಇದ್ದಾರಲ್ಲ ಅದನ್ನ ನೋಡಕ್ ತುಂಬಾ ಖುಷಿ ಆಗತ್ತೆ ಅಂತ ಸಿನಿಮಾಗಳಲ್ಲಿ ನನಗ ಅವಕಾಶ ಸಿಕ್ಕಿದೆಯಲ್ಲ ಅಂತ ನನಗೆ ತುಂಬಾನೇ ಖುಷಿ ಆಗತ್ತೆ ಬಹುಶಃ ಆ ಸಾಲಿಗೆ ಸೇರುವಂತ ಮತ್ತೊಂದು ಸಿನಿಮಾ ಅಂದ್ರೆ ಅದು ಜಸ್ಟ್ ಮ್ಯಾರಿಡ್ ಅಂತ ನಾನು ಹೇಳ್ತೀನಿ ಯಾಕಂದ್ರೆ ತುಂಬಾ ಕಲಾವಿದರು ಇದ್ದಾರೆ ಅನ್ನೋ ಕಾರಣಕ್ಕೆ ಮಾತ್ರ ಅಲ್ಲ ತುಂಬಾ ವಿಶೇಷವಾಗಿ ನೋಡುವಂತ ದೃಷ್ಟಿಕೋನ ಈ ಸಿನಿಮಾಗಿದೆ ಅಂತ ಅನ್ಸುತ್ತೆ ಅದ್ ಬಿಕಾಸ್ ಆಫ್ ಬಾಬಿ ಅವರು ಆ ಎಲ್ಲಾ ನಿರ್ದೇಶಕರು ಪುರುಷ ಪ್ರಧಾನ ಸಮಾಜದಲ್ಲಿ ಇದುವರೆಗೂ ನಾವು ನೋಡಿರೋದೆಲ್ಲ ಜಸ್ಟ್ ಒಬ್ಬ ಪುರುಷರು ಒಂದು ಕಥೆಯನ್ನ ಹೇಗ್ ನೋಡ್ತಾರೆ ಅಥವಾ ಹೇಗೆ ನೋಡ್ತಾರೆ ಅಥವಾ ಒಬ್ಬ ಗಂಡ ಹೆಣ್ತೀನಿ ಹೇಗ್ ನೋಡ್ತಾರೆ ಒಂದು ಕುಟುಂಬದಲ್ಲಿರುವಂತ ಎಲ್ಲ ಸಂಬಂಧಗಳನ್ನ ಹೇಗೆ ಒಬ್ಬ ಪುರುಷ ನೋಡ್ತಾನೆ ಅನ್ನೋದನ್ನ ಮಾತ್ರ ನಮಗ್ ಗೊತ್ತಿದೆ ಆದ್ರೆ ಒಬ್ಬ ಮಹಿಳೆ ಅದನ್ನ ಯಾವ ದೃಷ್ಟಿಕೋನದಲ್ಲಿ ನೋಡಬಲ್ಲಳು ಅನ್ನುವಂತಹ ಸೂಕ್ಷ್ಮತೆ ಬಹುಶಃ ಈ ಜಸ್ಟ್ ಮ್ಯಾರಿಡ್ ಅಲ್ಲಿ ಸಿನಿಮಾದಲ್ಲಿ ಸಿಗುತ್ತೆ ಅಂತ ನನಗನ್ಸುತ್ತೆ ಆ ಸೂಕ್ಷ್ಮತೆಯನ್ನ ತುಂಬಾ ಚೆನ್ನಾಗಿ ಹೇಳಿದರೆ ಆಮೇಲೆ ಅವ್ರಿಗಿರುವಂತ ಡೆಡಿಕೇಶನ್ ಇದೆಯಲ್ಲ ಐ ವಾಸ್ ರಿಯಲಿ ಸರ್ಪ್ರೈಸ್ಡ್ ಐ ವಾಸ್ ರಿಯಲಿ ಸರ್ಪ್ರೈಸ್ಡ್ ಫಸ್ಟ್ ಟೈಮ್ ಒಬ್ಬ ಮಹಿಳಾ ನಿರ್ದೇಶಕಿ ಅಂದಾಗ ಎಲ್ಲರಿಗೂ ಒಂದು ಅನುಮಾನ ಮಾಡ್ತಾರ ಹೇಗ್ ಮಾಡ್ತಾರೆ ಅಂತ ಬಟ್ ನನಗೆ ಅವರು ಕತೆ ಹೇಳಿ ಆ ಕಥೆಯ ಹೇಳುವಾಗ ಅವ್ರಿಗಿರುವಂತ ಕಾನ್ಫಿಡೆನ್ಸ್ ನೋಡದ್ಮೇಲೆ ನನಗನ್ಸಿದ್ದು ಅವರ ನಿರೀಕ್ಷೆ ಮಟ್ಟಕ್ಕೆ ನಾನು ಆಕ್ಟ್ ಮಾಡ್ತೀನ ಅಂತ ನನಗೆ ಅನ್ನಿಸ್ತಾ ಇತ್ತು ಅಷ್ಟು ಒಳ್ಳೆಯ ನಿರೀಕ್ಷೆ ಅಷ್ಟು ಒಳ್ಳೆಯ ಕಾನ್ಫಿಡೆನ್ಸ್ ಇತ್ತು ನೀವು ನಂಬಲ್ಲ ಒಂದು ಸೀನ್ ಅಲ್ಲಿ ತುಂಬಾ ದೊಡ್ಡ ಕ್ಲೈಮ್ಯಾಕ್ಸ್ ಸೀನ್ ಅಲ್ಲಿ ಆ ಸೀನ್ ನನಗೆ ನರೇಟ್ ಮಾಡಬೇಕಾಗಿತ್ತು ಮಾರನೇ ದಿನ ನಾವು ಶೂಟ್ ಹೋಗಬೇಕಾಗಿತ್ತು ಹಿಂದಿನ ದಿನ ನಾನು ಡೈರೆಕ್ಟರ್ ಜೊತೆ ಮಾತಾಡೇ ಮಾತಾಡ್ತೀನಿ ಯಾಕಂದ್ರೆ ಅದು ತುಂಬಾ ದೊಡ್ಡ ಸೀನ್ಗಳಿರುವಾಗ ಗಳಿರುವಾಗ ಅವ್ರ ಕನಸಿಗೆ ಅದು ನಿಲ್ಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಬಾಬಿಯರ್ ನನ್ಗೊಂದೇ ಮಾತು ಹೇಳಿದ್ರು ನಾ ನಿಮ್ಗೆ ಸೀನ್ ಅನ್ನ ಓದಲ್ಲ ನಿಮ್ಗೊಂದು ವಾಯ್ಸ್ ನೋಟ್ ಕಳಿಸ್ತೀನಿ ನೋಡಿ ಅಂತ ಅಂದ್ರು ನೀವು ಸಿನಿಮಾ ರಿಲೀಸ್ ಆದ್ಮೇಲೆ ಆ ಕ್ಯಾರೆಕ್ಟರ್ ಏನ್ ಮಾತಾಡಿರುತ್ತೆ ವಿತ್ ರೀರಿಕಾರ್ಡಿಂಗ್ ಆ ಡೈಲಾಗ್ ನ ಲೆಂತ್ ಆ ಮಾಡ್ಯುಲೇಷನ್ ಹೇಗಿರುತ್ತೆ ಅದನ್ನ ವಿತ್ ರೀರಿಕಾರ್ಡಿಂಗ್ ಡೈಲಾಗ್ ಅವರೇ ಹೇಳ್ತಾ ನನ್ಗೊಂದು ವಾಯ್ಸ್ ನೋಟ್ ಕಳ್ಸಿದ್ರು ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡ್ಬೇಕಾರೆ ನನಗೆ ಹೆಚ್ಚು ಡೈಲಾಗ್ ಇರ್ಲಿಲ್ಲ ಕೆಲವು ಸೀನ್ ಅಲ್ಲಿ ಅವರು ಅದನ್ನ ಅವರ ಡೈಲಾಗ್ನ ಪ್ಲೇ ಮಾಡ್ತಾ ಇದ್ರು ಸ್ಪೀಕರ್ ಅಲ್ಲಿ ಅವ್ರು ಆವಾಗ್ಲೇ ಹೇಳ್ದಾಗಿ ಸಂಗೀತನ ಹೇಗ್ ಪ್ಲೇ ಮಾಡ್ತಾ ಇದ್ರು ನನಗೆ ಆಡಿಯೋ ಅವ್ರ ಡೈಲಾಗ್ ಬರ್ತಾ ಇತ್ತು ಅದರ ಜೊತೆಗೆ ರೀ ಕಾರ್ಡಿಂಗ್ ಬರ್ತಾ ಇತ್ತು ಅಂದ್ರೆ ಆ ಮೂಡ್ ಎಷ್ಟು ಚೆನ್ನಾಗಿ ಸೆಟ್ ಆಗ್ತಾ ಇತ್ತು ಅಂದ್ರೆ ನಮ್ಗೆ ನನಗೆ ನಾವು ಮಾಡಿರೋ ಕೆಲಸ ಏನಾದ್ರು ತುಂಬಾ ಚೆನ್ನಾಗಿದೆ ಅಂತ ನಿಮ್ಗೆ ಈ ಸಿನಿಮಾದಲ್ಲಿ ಅನ್ಸಿದ್ರೆ ಅದು ತೊಂಬತ್ ಭಾಗ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು ಅಷ್ಟು ಚೆನ್ನಾಗಿ ನೀವು ಅದನ್ನ ಹ್ಯಾಂಡಲ್ ಮಾಡಿದ್ರಿ ಅಂತ ಹೇಳಬಲ್ಲೆ ನನ್ನ ಗೆಟಪ್ ಇಂದ ಹಿಡಿದು ನಾವು ತುಂಬಾ ಚರ್ಚೆ ಮಾಡಿದೀವಿ ಅವರು ಇದು ಹೀಗೆ ಇರ್ಬೇಕು ನೀವು ಡ್ರೆಸ್ನ ಹೀಗ್ ಮಾಡ್ಬೇಕು ಅಂತ ಅವ್ರು ಕೊಡೋ ಗಳಲ್ಲಿ ನಾನು ಜಾಸ್ತಿ ಹೋಮ್ ವರ್ಕ್ ಮಾಡಿ ನಾನೇ ಅದ್ ನಿಂತು ಅದನ್ನೆಲ್ಲ ಬಿಗ್ ಎಲ್ಲ ರೆಡಿ ಮಾಡಿಸ್ಕೊಂಡು ಯಾಕೆಂದ್ರೆ ನೀವು ಅಷ್ಟು ಬಡ್ತಿ ಕೊಟ್ಟಿದ್ದೀರಾ ನನಗೆ ಆ ಬಿಳಿ ಕೂದಲೆಲ್ಲ ನೋಡಿ ಅದನ್ನೆಲ್ಲ ಆ ಡೆಡಿಕೇಶನ್ ಬಹುಶಃ ಅವ್ರಿಗೆ ಅದ್ರ ಮೇಲೆ ಇರುವಂತಹ ಶ್ರದ್ಧೆಯಿಂದ ಬಂದಿದ್ದು ಅಂತ ಹೇಳ್ತೀನಿ ಒಳ್ಳೆಯ ತಾರಾಗಣ ಈ ಸಿನಿಮಾದಲ್ಲಿ ನನ್ನ ಬೆಸ್ಟ್ ಕೋ ಆಕ್ಟರ್ ಇದುವರೆಗೂ ನನ್ನ ಸಿನಿಮಾ ಇಂಡಸ್ಟ್ರಿಲಿ ತುಂಬಾ ಜನ ಒಳ್ಳೊಳ್ಳೆ ಕಲಾವಿದ್ರ ಜೊತೆ ಕೆಲಸ ಮಾಡಿದ್ದೀನಿ ಆದರೆ ಬೆಸ್ಟ್ ಕೋ ಆಕ್ಟರ್ ಅಂದ್ರೆ ಅದು ದೇವರಾಜ್ ಸರ್ ಅಂತ ಹೇಳ್ತೀನಿ ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬಾನೇ ಖುಷಿ ಇತ್ತು ನನಗೆ ಬಾಬಿಯವ್ರಿಗೆ ಹೇಳಿದೆ ಬಹಳ ವರ್ಷ ಆಗಿತ್ತು ನಾನು ಅವ್ರ ಜೊತೆ ಆಕ್ಟ್ ಮಾಡಿ ಅವ್ರ ಜೊತೆ ಮತ್ತೆ ಮಾಡ್ತಾ ಇದ್ದೀನಿ ಖುಷಿ ಇದೆ ಅಂತ ಆ ಹೇಳಿ ನಾನು ಈ ಸಿನಿಮಾ ಒಳಗಡೆ ಬಂದೆ ಅದಾದ್ಮೇಲೆ ಸೆಟ್ ಅಲ್ಲಿ ನೋಡಿದಾಗ ಈಗಿನ ಕಾಲದ ಯಂಗ್ಸ್ಟರ್ಸ್ ಹುಡುಗರು ಇದಾರಲ್ಲ ನಿಜಕ್ಕೂ ನಾನು ಯಾವಾಗ್ಲೂ ತುಂಬಾ ಸೂಕ್ಷ್ಮವಾಗಿ ನೋಡ್ತಾ ಇರ್ತೀನಿ ನಾವಂತ ಓಲ್ಡ್ ಸ್ಕೂಲ್ ಅನ್ಸ್ಕೊಳ್ತೀವಿ ಈ ಹುಡುಗರು ತುಂಬಾ ಸೂಕ್ಷ್ಮವಾಗಿ ಏನೇನೋ ಮಾಡ್ತಾ ಇರ್ತಾರೆ ಅದನ್ನೆಲ್ಲ ನೋಡ್ತಾ ಇದ್ರೆ ನಾನು ಕಲಿಯಕ್ ಸಾಕಷ್ಟು ಇರುತ್ತೆ ಅಂತ ಅನ್ಕೊಳ್ತೀನಿ ಆ ತರ ನನಗೆ ತುಂಬಾ ಪ್ರೀತಿಯಿಂದ ಪ್ರತಿ ಒಂದು ಫ್ರೇಮು ನನ್ನ ಇರುವಾಗ ನಾನು ನೋಡ್ತೀನಿ ಅಂತಂದ್ರೆ ದಟ್ ಇಸ್ ಅಂಕಿತ ತುಂಬಾ ಮುದ್ದಾಗಿ ಆಕ್ಟ್ ಮಾಡ್ತಾಳೆ ಬಹುಶಃ ಕನ್ನಡಕ್ಕೆ ಏನ್ ಹೇಳ್ತೀರಿ ಈ ತರದ್ದು ಒಬ್ಬ ಕಲಾವಿದರ ಅವಶ್ಯಕತೆ ಇದೆ ಅಂತ ಹೇಳ್ತೀನಿ ಆ ಒಂದು ಫಿಲ್ಮ್ ದ ಬ್ಲಾಂಕ್ಸ್ ಅಥವಾ ಆ ಒಂದು ಗ್ಯಾಪ್ ನ ತುಲು ತುಂಬುವಂತಹ ಒಬ್ಬ ಕಲಾವಿದೆ ಅಂಕಿತಾ ನಿಜವಾಗ್ಲೂ ಆಗ್ತಾಳೆ ಅಂತ ನನ್ಗನ್ಸುತ್ತೆ ಕನ್ನಡದಲ್ಲಿ ಭಗವಂತ ನಿನಗೆ ಒಳ್ಳೊಳ್ಳೆ ಪಾತ್ರಗಳು ಸಿಗ್ಲಿ ಅಂತ ನಾನು ಹೇಳ್ತೀನಿ ನಿನ್ನ ನಡತೆ ಆಗಿರಬಹುದು ಅಹ್ ನಿನಗಿರುವಂತಹ ಗೌರವ ಆಗಿರ್ಬೋದು ನಿನಗಿರುವಂತಹ ಶ್ರದ್ಧೆ ಆಗಿರ್ಬೋದು ಬಹುಶಃ ಒಳ್ಳೆ ಪಾತ್ರಗಳು ಸಿಕ್ಕರೆ ನೀನು ಕನ್ನಡದಲ್ಲಿ ಯಾವತ್ತೂ ಮರೆಯಕ್ಕಾಗದೇ ಇರುವಂತ ಒಬ್ಬ ನಾಯಕಿ ಆಗ್ತೀಯಾ ಆ ಆ ಒಂದು ಅವಕಾಶ ನಿನಗೆ ಚಿತ್ರರಂಗ ಮಾಡ್ಕೊಡ್ಲಿ ಅಂತ ಕೇಳ್ಕೊಳ್ತೀನಿ ಪುಟ್ಟ ಆಲ್ ದ ಬೆಸ್ಟ್ ಅಂಡ್ ಅಗೇನ್ ಶೈನ್ ಅವರು ಆ ಸರಳತೆ ಆಮೇಲೆ ಹೊಸದೇನೋ ಕಲಿಬೇಕು ಅಂತ ಅಷ್ಟು ಲೀಲಾಜಲವಾಗಿ ಆಕ್ಟ್ ಮಾಡೋದಿದೆಯಲ್ಲ ನಾವೆಲ್ಲ ಮೈ ಮೇಲೆ ದೇವ್ರು ಬಂದಂಗ ಆಡ್ತಾ ಇರ್ತೀವಿ ಅಹ್ ಒಂದ್ ಸೀನ್ ಕೊಟ್ಬಿಟ್ರೆ ಅಯ್ಯೋ ಅದೇ ಮೂಡಲ್ಲೇ ಇರ್ತೀವಿ ನಾವು ಅದು ಆ ಮೂಡಿಂದ ಆಚೆ ಹೋಗಕ್ಕಾಗಲ್ಲ ನಾನ್ ಸಿಕ್ಕಾಬಡ್ ತಲೆ ಕೆಡಿಸ್ಕೊಳ್ತಾ ಇರ್ತೀನಿ ಒಂದ್ ಶಾರ್ಟ್ ಅಲ್ಲಿ ಅನ್ನಾಗಿತ್ತಾ ಇದು ಚೆನ್ನಾಗಿಲ್ವಾ ಹೋಗ್ ಓಡೋಗೋದು ಮಾನಿಟ್ರಲ್ಲಿ ಮೇಡಮ್ ಒನ್ ಮೋರ್ ಅನ್ನೋದು ಆ ಹುಡ್ಗ ಎಷ್ಟು ಸಲೀಸಾಗಿ ಮಾಡ್ತಾ ಇದ್ರು ಅಂದ್ರೆ ಅದು ಡೈಲಾಗ್ ಹೇಳಿ ಮುಗಿಸುದ್ರ ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ ಅಷ್ಟು ಈಸಿಯಾಗಿ ಆಕ್ಟ್ ಮಾಡ್ತಾ ಇದ್ರು ಶೈನ್ ಶೆಟ್ಟಿ ಅವ್ರೆ ಈ ಸಿನಿಮಾದ ಆದ್ಮೇಲೆ ದೊಡ್ಡ ಹೀರೋ ಆಗಿ ಶೈನ್ ಆಗಿ ನೀವು ಅಂತ ಹೇಳ್ತೀನಿ ಇಟ್ಸ್ ಅ ಬ್ಯೂಟಿಫುಲ್ ಸ್ಟಾರ್ ಕ್ಯಾಸ್ಟ್ ಆಮೇಲೆ ಅಜಿನೀಶ್ ನಾನ್ ನಿಮ್ಗೆ ಥ್ಯಾಂಕ್ಸ್ ಹೇಳಲೇಬೇಕು ಆ ಈ ಪಾತ್ರದಲ್ಲಿ ನನಗ್ ಅವಕಾಶ ಕೊಟ್ಟಿದ್ದಕ್ಕಲ್ಲ ಒಬ್ಬ ಮಹಿಳಾ ನಿರ್ದೇಶಕರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ಸ್ ಹೇಳ್ಬೇಕು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಸರ್ ನಾನು ಹೆಣ್ಮಕ್ಳು ಅನ್ನೋ ಕಾರಣಕ್ಕೆ ಹೆಣ್ಮಕ್ಳ ಮೇಲೆ ಅನುಕಂಪ ಬೇಡ ಅವಕಾಶ ಬೇಕು ಅಂತ ಆ ಅನುಕಂಪಕ್ಕಿಂತ ಹೆಚ್ಚಾಗಿ ನೀವು ಅವಕಾಶ ಬಾಬಿ ಅವರಿಗೆ ಅವ್ರ ಮೇಲೆ ನಂಬಿಕೆ ಇಟ್ಟಿದ್ರಿ ಬಹುಶಃ ನಿಮ್ಮ ನಂಬಿಕೆಗೂ ಮೀರಿ ಅವರು ಒಳ್ಳೆ ಕೆಲಸ ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ನಾವೆಲ್ಲರೂ ನಿಜವಾಗ್ಲೂ ಕಾಯ್ತಾ ಇದೀವಿ ಸರ್ ಈ ಸಿನಿಮಾನ ನೋಡೋದಕ್ಕೆ ತುಂಬಾ ವಿಚಾರಗಳನ್ನ ತಗೊಂಡ್ ಬಂದಿದ್ದಾರೆ ವೆರಿ ಸರ್ಪ್ರೈಸಿಂಗ್ ಸ್ಟಾರ್ ಕ್ಯಾಸ್ಟ್ ಇದ್ರಲ್ಲಿ ನನ್ ಗೆಳತಿ ಅಂತೂ ಸಿಕ್ಕಾಪಡೆ ಮುದ್ದಾಗಿ ಕಾಣ್ತಾಳೆ ಅವಳು ಎಷ್ಟು ಮುದ್ದಾಗಿ ಮಾತಾಡ್ತಾಳೋ ಅಷ್ಟೇ ಮುದ್ದಾಗಿ ಕಾಣ್ತಾಳೆ ನನ್ ಗೆಳತಿ ಆಮೇಲೆ ಏಮನ್ ಸರ್ ತುಂಬಾನೇ ಖುಷಿ ಆಗುತ್ತೆ ನಿಮ್ಮೆಲ್ಲರ ಜೊತೆ ಕೆಲಸ ಮಾಡಿದ್ದು ಅಂಡ್ ಡ್ಯಾನ್ಸ್ ಮಾಸ್ಟರ್ ನಾನ್ ಹೇಳ್ತಾ ಇದ್ದೆ ಈ ವಯಸ್ಸಾದೋಳ್ ಕೇಳಿ ಡ್ಯಾನ್ಸ್ ಮಾಡ್ಸ್ಬೇಕಾ ಇದ್ರಲ್ಲಿ ವಯಸ್ಸಾದೋಳು ಕ್ಯಾರೆಕ್ಟರ್ ನನ್ಗೆ ನಾನ್ ಡ್ಯಾನ್ಸ್ ಮಾಡಲ್ಲ ಅಂತ ಬಾಬಿ ಅವರು ಮತ್ತೆ ನಮ್ಮ ಕೊರಿಯೋಗ್ರಾಫರ್ ಮೇಡಮ್ ಬಿಡ್ಲೇ ಇಲ್ಲ ಇಲ್ಲ ನೀವು ಇದನ್ ಸ್ಟೆಪ್ ನೀವ್ ಡ್ಯಾನ್ಸ್ ಮಾಡಿಬಿಟ್ಟು ಹೋಗಿ ಚೆನ್ನಾಗಿಲ್ಲ ಅಂದ್ರೆ ಬೇಕಾದ್ರೆ ನಾವು ಎಡಿಟ್ ಮಾಡ್ಬಿಡ್ತೀವಿ ನೀವ್ ಮಾತ್ರ ಡ್ಯಾನ್ಸ್ ಮಾಡಿಬಿಟ್ಟು ಹೋಗಿ ಅಂತ ಬಹುಶಃ ಮಾತ್ರ ಅಲ್ಲ ನೋಡಪ್ಪ ಅಂತ ಸೊ ಸೊ ಅದನ್ನೇ ವೈರಲ್ ಮಾಡ್ತಾ ಇದ್ದಾರೆ ನನ್ಗೆ ಅದೇ ಅಯ್ಯೋ ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ ಅಂತ ನಾವ್ ಒಂದ್ ಕಡೆ ಕಂಟೆ ಹುಡುಕ್ತಾವ್ರ ನೋಡಮ್ಮ ನಾವ್ ಡ್ರೆಸ್ ಮಾಡ್ಕೊಂಬಂದಿರೋದಕ್ಕೂ ಅದಕ್ಕೂ ಜಾತ್ರೆ ಯಾರ ಅವ್ರಗ ಅವ್ರ ಕನ್ನಡಕ ನಿಲ್ಲಿಸ್ತೀನಿ ಇಲ್ಲೊಂದ್ ಕನ್ನಡಕ ಇದೆ ಹಾ ಬ್ರೈಟ್ ಟು ಬಿ ಅಂತ ಒಂದ್ ಕನ್ನಡಕ ಇದೆ ಅದಾಕ್ಬಿಟ್ಟು ನಿಲ್ಲಿಸ್ತೀನಿ ನಿಮ್ಮನ್ನ ಪಕ್ಕದಲ್ಲಿ ಇಪ್ಪತ್ತೆರಡನೇ ತಾರೀಕು ಈ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತಾ ಇದೀವಿ